ಗೋಕಾಕ್ ನಗರ ಮತ್ತು ಗ್ರಾಮೀಣ ಪೊಲೀಸರಿಗಾಗಿ ಇನ್ನೂ ಹೆಚ್ಚಿನ ಕ್ವಾರ್ಟರ್ಸ್ ಬೇಕಾಗಿದೆ, ಅದು ಇಲಾಖೆಯ ಗಮನದಲ್ಲಿದೆ ಎಂದು ಗೋಕಾಕ್ ನಗರ ಮತ್ತು ಗ್ರಾಮೀಣ ಪೊಲೀಸ್ ಠಾಣೆಗೆ ಪರಿವೀಕ್ಷಣೆಗಾಗಿ ಆಗಮಿಸಿದ ಉತ್ತರ ವಲಯ ಐಜಿಪಿ ಚೇತನ್ ರಾಠೋರ್ ಇವರು ಮಾಧ್ಯಮದವರಿಗೆ ಹೇಳಿದರು. ಇನ್ನು ಸಿಬ್ಬಂದಿಗಳ ಕೊರತೆ ಇರುವ ಬಗ್ಗೆ ಪ್ರಶ್ನಿಸಿದಾಗ ಸಿಬ್ಬಂದಿಗಳ ಕೊರತೆ ಯಾವಾಗಲೂ ಇದ್ದೇ ಇರುತ್ತದೆ, ಅದನ್ನ ಇದ್ದವರೇ ಹೊಂದಾಣಿಕೆಯಿಂದ ಕರ್ತವ್ಯ ನಿರ್ವಹಿಸಬೇಕೆಂದು ಸಿಬ್ಬಂದಿಗಳಿಗೆ ಹುರಿದುಂಬಿಸಿದ್ರು. ಅದರಂತೆ ದಿನ ದಿನ ಗೋಕಾಕ್ ನಗರ ಬೆಳೆಯುತ್ತಲಿದೆ, ಅದಕ್ಕೆ ತಕ್ಕಂತೆ ಟ್ರಾಫಿಕ್ ಸಮಸ್ಯೆ ಕೂಡ ಆಗುತ್ತಲೇ ಇದೆ. ಅದಕ್ಕಾಗಿ ಟ್ರಾಫಿಕ್ ಪೊಲೀಸ್ ಠಾಣೆಯನ್ನು ಗೋಕಾಕ್ದಲ್ಲಿ ತರುವ ಚರ್ಚೆಯಲ್ಲಿದೆ ಎಂದರು. ಅಷ್ಟೇ ಅಲ್ಲದೆ ಪೊಲೀಸರ ವರ್ಗಾವಣೆ ಬಗ್ಗೆ ಮಾಧ್ಯಮದವರಿಗೆ ಉತ್ತರಿಸಿ ಗೋಕಾಕ್ದಲ್ಲಿ ನಡೆಯುವ ಶ್ರೀ ಲಕ್ಷ್ಮೀದೇವಿ ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ಬರುತ್ತಾರೆ. ನಮ್ಮಲ್ಲಿ ಅನುಭವಿ ಸಿಬ್ಬಂದಿಗಳಿದ್ದಾರೆ. ಅದರ ಜೊತೆಯಲ್ಲಿ ಮೂರ್ನಾಲ್ಕು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಿರುವ ಪೊಲೀಸ್ ಸಿಬ್ಬಂದಿಗಳ ಜೊತೆಯಲ್ಲಿ ಯಾರದ್ದು ಕೂಡ ವರ್ಗಾವಣೆ ಆಗೋದಿಲ್ಲ, ಇಲ್ಲಿಯೇ ಕರ್ತವ್ಯ ನಿರ್ವಹಿಸುತ್ತಾರೆಂದು ಹೇಳಿದರು.
ಎಸ್, ಕ್ವಾರ್ಟರ್ ಈಗ ಹನ್ನೆರಡು ಕ್ವಾರ್ಟರ್ ಒಂದು ಅಂಡರ್ ಕನ್ಸ್ಟ್ರಕ್ಷನ್ ಇದೆ. ಇನ್ನೂ ಸ್ವಲ್ಪ ಬೇಡಿಕೆ ಜಾಸ್ತಿ ಇರುವುದರಿಂದ ಆ ಬೇಡಿಕೆ ಪ್ರಕಾರನ ಜಾಸ್ತಿ ಕ್ವಾರ್ಟರ್ ಸ್ಯಾಂಕ್ಷನ್ ಮಾಡಲಿಕ್ಕೆ ನಾವು ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಮಹಾಲಕ್ಷ್ಮಿ ಟೆಂಪಲ್ದು ಒಂದು ಜಾತ್ರೆ ಬರೀತಾ ಇದೆ, ಬರ್ತಾ ಇದೆ. ಸುಮಾರು ಹತ್ತು ವರ್ಷ ನಂತರ ಆ ಅಂತರದಲ್ಲಿ ಅದು ಜಾತ್ರೆ ಆಗ್ತಾ ಇರೋದು. ಟೂ ತೌಸಂಡ್ ಫಿಫ್ಟೀನಲ್ಲಿ ಲಾಸ್ಟ್ ಆಗಿತ್ತು. ಅದರ ಬಗ್ಗೆ ಸಹ ಚರ್ಚೆ ಮಾಡಲಾಗಿದೆ. ಸೂಕ್ತ ಬಂದೋಬಸ್ತ್ ಮಾಡಲಿಕ್ಕೆ ನಿರ್ದೇಶನ ಕೊಡಲಾಗಿದೆ. ಈಗ ಇರುವ ಸಿಬ್ಬಂದಿ ಎಲ್ಲ ಆಲ್ಮೋಸ್ಟ್ ಮೂರ್ನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್ ಇರೋರು ಇದ್ದಾರೆ, ಅವರೇ ಕಂಟಿನ್ಯೂ ಇರ್ತಾರೆ.
ನಂತರ ಪೊಲೀಸ್ ಸಿಬ್ಬಂದಿ ಜೊತೆ ಮಾತನಾಡಿ ಅವರಿಗೆ ಸ್ಟೇಷನ್ಗೆ ಬಂದವರ ಜೊತೆ ಸೃಜನಶೀಲರಾಗಿ ಅವರಿಗಾದ ಕಷ್ಟ ನಮ್ಮವರಿಗೆ ಆಗಿದೆ ಎಂದು ತಿಳಿದು ಕರ್ತವ್ಯ ನಿರ್ವಹಿಸಬೇಕೆಂದು ತಿಳುವಳಿಕೆ ನೀಡಿದ್ರು. ನಿವೃತ್ತಿ ಹೊಂದಿರುವ ಪೊಲೀಸರ ಬಗ್ಗೆ ವಿಚಾರಿಸಿ ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ Gokak D S P H D Mulla, C P I Suresh Babu B Nagar P ಮೆರಿಟಿಕ್. ಈ ಸಂದರ್ಭದಲ್ಲಿ Gokak D S P H D Mulla, C P I Suresh Babu B Nagar P S I K Walikar, ಗ್ರಾಮೀಣ ಪಿಎಸ್ಐ ಕಿರಣ್ ಮೋಹಿತ್ ಹಾಗೂ ನಗರ ಗ್ರಾಮೀಣ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Manohar Megeri, K M M Kannada news, Gokak.